ಹೋಗುದಿತ್ತು.
ಇವ್ ಹೆಂಗ ಹೋದ?
ರೂಪ ಬದಲಿ ಮಾಡಿ ನೀವು ಇಂದ್ರದೇವ.
ಯಾರ್ದ?
ಗೌತಮ ಋಷಿ ವೇಷ ತೊಟ್ಟು ಹೋಗ್ಯ ನೀವು ಒಳಗೆ.
ಆಕಿ ಗಂಡನ ವೇಷ ತೊಟ್ಟು ಹೋಗ್ಯಾನ.
ಆಕಿ ಗಂಡನ ವೇಷ ತೊಟ್ಟ ಹೋಗಿ ಆಕಿ ಶರೀರ ಮುಟ್ಟಿದ.
ಹಾ
ಅನುಕೋಟಿಗೆ ಇದೇನ ಗೌತಮ ಋಷಿ ಹೋಗಿತ್ತಲ್ಲ ಹೊಳಿ ದಂಡ್ಯಾಗ, ನೀರ ಚಲನೆ ವಲನೆ ಆಗುವತ್ತಾಗಿತ್ತು, ಸ್ತಬ್ಧವಾಗಿ ನಿಂತಿತ್ತು.
ಹಾ ರಾತ್ರಿ ಬಾರದಾಗ ನೀರು ಮಕ್ಕೋತೈತಿ.
ಬಾರದಾಗ ಮನಕೋತೈತಿ ನೀರ, ಚಲನ ವಲನೆ ಆಗಂಗಿಲ್ಲ.
ಹಾ ಹಾ ಹಾ
ಇವ ಅಂದ ಗೌತಮ ಋಷಿ, ಏ ಮೋಸ ಆಗೈತಿ ನನಗಂದಿವ.
ಏನೋ ದಗದ್ ಬ್ಯಾರೆ ಆಗೈತಿ.
ಅವಾಗ ಅವಾಗ ಗೊತ್ತಾತ, ಓಡಿ ಬಂದ ನೋಡ್ತಾನ.
ಆವಾಗ ಗೊತ್ತಾತಿ ಅವ ಹೊರಗೆ ನಿತ್ತ.
ನೋಡಗುಡದ ಅಲ್ಲಿ ಒಂದು ಅಗದಾತ್ರಿಪ.
ಹಾ
ಹೊರಗೆ ಬಂದ ನಿಂದಿರ್ತಾನು, ಏ ಇಲ್ಲ ಅತ್ತ ಒದರ ಗುಡದ.
ಹಾ
ಇದು ಗೌತಮನ ವೇಷ ತೊಟ್ಟಿತ್ತಲ್ಲ ಇಂದ್ರದೇವ ಕಚ್ಚಿಡಿಲ್ಲ ಮಾಡ್ಕೊಂಡು ಓಡಾಡತ್ತಿತ್ತಿದ್ ಒಳಕ್ ಹೋಲಿದಾಗ.
ಒಂದು ಹೆಡಿಗೆ ಹೇತಿತ್ತಿದ್ ಒಳಗ.
ಅವ ಕೇಳ್ತಾನ, ನಾಡಾಗಿಲ್ಲ ಕೋಪಿಷ್ಟದಾನ ಗೌತಮನ ಹೆಂಗ ಹೋಗ್ಲಿ ಹೊರಗಂದಾಗ.
ಹಾ ಹಾ
ಅವಾಗ ಒಂದು ವಿಚಾರ ಮಾಡಿದಿವ, ಯಾರ ಇಂದ್ರದೇವ.
ಏನ?
ಇನ್ನು ಜರ್ಕರ್ ಅಸಲಿ ರೂಪದಾಗ ಹೋದ್ನಂದ್ರ ಶ್ರಾಪ ಕೊಡ್ತಾನ ಬಾ ಅಂತೇಳಿ ಬೆಕ್ಕಾಗಿ ಬಚ್ಚಲ ಮೂರಿಲೆ ಓಡ್ಲಕ್ ಹೊತ್ತ ಹಿಂದ.
ಹಾ ಹಾ ಓಡಿದ
ಬೆಕ್ಕಾಗಿ ಓಡಿದ ಓಡಿದ ಈ ಗೌತಮ್ ಋಷಿ ನೆದರ್ ಬಿತ್ತ. ಗೌತಮ್ ಋಷಿ ಹೇಳ್ತಾನೆ, ಏ ಇಂದ್ರ, ನನ್ನ ಹೆಣ್ತಿದ ಬರೇ ಒಂದು ಯವನಿ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರ ಮಗನ, ನಿನ್ನ ಶರೀರ ಎಲ್ಲ ಸಾವಿರಾರು ಯವನಿ ಆಗಲಿ ಹೋಗತ್ತೇಳಿ ಶ್ರಾಪ ಕೊಟ್ಟ ಬಿಟ್ಟ ಗೌತಮ್ ಋಷಿ ಇಂದ್ರದೇವಗ.
ಹಾ ಹಾ ಏನಾದ್ರೂ ಬೆಕ್ಕಿಗೆ
ಅದಕ್ಕ ಇನ್ನಾದ್ರೂ ಬೆಕ್ಕಿಗೆ ಮೈ ಅಂತ ಮೈ ಎಲ್ಲ ಕಲಿ ಅದಾವ ನೋಡು, ಟಿಬಕ್ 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 ಯವನಿಯಾಕರ್ ಕಲಿ ಅದಾವ.
ಹಾ ನೀವು ಮಾಡಿದ ಕರ್ಮ ಅವು.
ನೀವು ಮಾಡಿದ ಕರ್ಮ ನಿಮ್ಮ ಸುತ್ತ ಹೊತ್ಕೊಂಡೈತಿ, ಅದ ಬೆಕ್ಕಿಗೆ ಸಹಿತ ಬಿಟ್ಟಿಲ್ಲ.
ಹಾ ಹಾ
ಹಂಗ ಚಟ ಸುಮಾರದ.
ಹಾ ಹಾ ಹಾ
ಹಂಗ ಮಯ್ಯೋ ಅಹಿಲ್ಯನ ಅಭಿಷಾನ ರಾಮ, ಅಹಿಲ್ಯಾದೇವಿನ ಅಭಿಷಾನ ರಾಮದೇವ ಅಂದಿ.
ಹಾ ಅಂದ್ಯಾನ.
ಮತ್ ಇವ್ ಏಳು ಗಜ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಇನ್ನ ಉಳ್ಳಾಡ್ತಾನ.
ಎಷ್ಟೋ ದೇಶದ ಭಕ್ತರೆಲ್ಲ ಹೋಗ್ತಾರ ಶ್ರೀಶೈಲಕ್ಕೆ, ಹೋದವ್ರೆಲ್ಲ ಪಾತಾಳ ಗಂಗೆ ದರ್ಶನ ಕೊಡ್ತಾರ.
ಹಾ ಹೋಗ್ತಾರ. ಹಾ
ಪಾತಾಳ ಗಂಗ್ಯಾಗ ಏನು ಏಳು ಗಜ ಕರಿ ಕಲ್ಲಾಗಿ ಬಿದ್ದಲ್ಲ, ಹೋದವ್ರೆಲ್ಲ ವಾದ್ ಬರ್ತಾರ ಕರಿ, ಎಬ್ಸ್ಕೊಂಡು ಯಾರು ತರವಾರ.
ಹಾ ಹಾ
ಮ ನಿಮಗೇನಾಗೈತಿ, ಮೂರು ಮಂದಿಗೆ ಹೋಗಿ ಎಬ್ಸ್ಕೊಂಡು ತರೋರಿ ಅವನ.
ಇವ್ರನ್ನ ಎಬ್ಸೋದು ಹೆಚ್ಚಾಗೈತಿ, ಇವ್ರು ಹೋಗಿ ಅವನ್ನ ಎಬ್ಸ್ತಾರ.
ನಾ ಇದು ಅಲ್ಲದಯ್ಪ. ಅದಕ್ಕ ಭೂಮಿ ತಲೆ ಮ್ಯಾಗ ಒಂದು ಘಟನೆ ನಡೀತದ ರೀ.
ಏನಾದರೂ
ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ತೆಗಿತಾನ, ಕುಡಿಯಂಗಿಲ್ಲ ಏನಾದ್ರು.
ನಾನ ತೆಗೆದ ಸಿಂಧಿ ನಾನ ಜರ್ಕರ್ತ ಕುಡ್ದಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತಿ ಅಂತ ಹೇಳಿ ಪಾಲನೆ ನಡೆದದ ಭೂಮಿ ತಲೆ ಮ್ಯಾಗ.
ಹಾ ಹಾ ಹೌದ್
ಇದು ನಾವು ಹೇಳುವಂತ ಕತಿ.
ಹೌದ್
ನೀ ಲಕ್ಷ್ಮಣ ಹೇಳುದು ವೇದಾಂತ, ನಾ ಹೇಳುದು ಸಿದ್ಧಾಂತ.
ಹಾ ಸದ್ಯ ನೋಡ್ಬೇಕು ಸಿಗ್ತೈತಿ.
ಕಣ್ಣಿಗೆ ಕಾಣ್ತಿರ್ಬೇಕ, ಕೈಯಾಗ ಹಿಡ್ಲಕ್ ಹೋದ್ರ ಸಿಕ್ಕಿರ್ಬೇಕ, ಕೂತ ಮಂದಿಗೆ ಹೌದು ಅಂದಿರ್ಬೇಕ.
ಹಾ ಹೌದು,
ನೀ ಏನ್ ಹೇಳತ್ತಿದಿ? ಇನ್ನ ರಾಮದೇವ ದೊಡ್ಡವ.
ಈ ಕಡೆ ಬರುದಿನ್ನ.
ಹಾ, ಯಾಕಂದ್ರ ನಿತ್ತ ಭಾಷೆನ ಬೇಡ ಅಂದಾರಿ ನಮ್ಮ ಹಿರಿಯರ.
ಹಾ ಹೌದೌದು, ಕೊಟ್ರಿ ಕೊಟ್ರಿ.
ಅದಕ್ಕ ಪದದಾಗ ಕುಟ್ಲಕತ್ತಿದೀವಿ ನಾವು.
ಇದು ಹೊಲದ ಹಿಲ್ಯಾನ ಸುದ್ದಿ ನನಗ ಹೇಳ ಅಂದ್ರ ರಾಮದೇವ ಯಬ್ಶ ನಂದಿ ಅಹಿಲ್ಯ ದೇವಿಗ. ಅಂದ್ರ ರಾಮದೇವ ದೊಡ್ಡ ಒಂದೇ ಭೂಮಿ ತಲಿ ಮ್ಯಾಗ. ಆ ರಾಮನ ಸುದ್ದಿ ತಗದ ಕೊಡ್ತನ ಕೇಳೋ ಎನ್ ಮ್ಯಾಗ. ಏ ಮಂದಿನ ಸುದ್ದ ಮಾಡೋಕಿತ್ತ ಮೊದಲ ಇವಂದ ಕಬರ ಏಲ್. ಏ ಬರೇ ಒಂದ ಅರಿವಿ ತೊಳಿವ ಅಗಸಾವ, ಬರೇ ಕಟ್ಟಿಗೆ ಕುತ್ತ ಒಂದ ಮಾತ ನುಡದು. ಬೆಟ್ಟ ಹೆಣತಿ ನಾಳಲಾಕ ಸೊಟ್ಟ ರಾಮ ಅಲ್ಲೋ ನಾನು. ಈ ಶಬ್ದ ಹೋಗಿ ಬಿದ್ದಿತ್ತಪ್ಪ ರಾಮನ ಕಿವಿಯಾಗ. ಆಗಿಂದಾಗ ಲಕ್ಷ್ಮಣನ ಕರೆದ ಹೇಳ್ಯಾನ ಕ್ಷಣದಾಗ, ನಿಮ್ಮ ವೈನಿ ಸೀತನ ಬಿಟ್ಟ ಬಾರೋ ಅರಣ್ಯದೊಳಗ. ಏ ತ್ರಿಕಾಲಜ್ಞಾನಿ ರಾಮ ಇದ್ದ ಹಿಂದಿನ ಮುಂದಿನ ತಿಳಿಬೇಕೇತ್ತು. ಏ ಮಾಡ್ಕೊಂಡ ಹೆಣ್ತಿನ ಯಾಕ ಬಿಟ್ಟೋ ಆಗಿನ ಗಳಿಗೆ, ನಿಂದ ನಿನಗ ಕಬರ ಎಲ್ಲ ಮಂದಿದ ಹೇಳ್ಬ್ಯಾಡೋ. ಹೆಣ್ತಿ ಮ್ಯಾಲ ನಿನಗ ವಿಶ್ವಾಸ ಇದ್ರ ಮಾತ್ರ ಕೇಳೋ ಆಗ. ಅಕ್ಕನ ಅಗ್ನಿ ಪ್ರವೇಶ ಮಾಡಿಸ್ತಿದ್ದೆಲ್ಲೋ ನೀನು ಆವಾಗ. ಮಾಡ್ಕೊಂಡ ಹೆಣ್ತಿಗೊಂದ ಮಾತ ನುಡ್ದಾನ ರಾಮ ಆವಾಗ. ಸೀತಾರಾವಣ ನಿನ್ನ ಓದಾನಂದ್ರ ಲಂಕಾದ ಒಳಗ. ಏ ಎಟ್ಟ ದಿವಸ ಓದಾನಂದ್ರ ಹಂಗ ಹೆಂಗ ಬಿಡ್ತಾನ ನೀನ್ನ. ಏ ನಿನ್ನ ಶೀಲ ಹಾನಿಯಾಗ್ಯದಂದೋ ಆವ. ಅಗ್ನಿ ಪರೀಕ್ಷೆ ಮಾಡ್ತ ನಂದ ರಾಮ ಕೊತ್ತ ಕ್ಷಣದಾಗ. ಬಂದ ನೋಡ್ರಿ ರಾಮ ದೊಡ್ಡವ ಲಕ್ಷ್ಮಣ ದೊಡ್ಡವ, ಎಲ್ಲಿ ತಂದದಿ ಸುದ್ದಿ?
ನಾ
ಮಾಡ್ಕೊಂಡ ಹೆಣ್ತಿನ ಬರೇ ಒಂದ್ ಅರಿಬಿ ತೊಳೆ ಅವನ ಮಾತು ಕೇಳಿ ಕಳಿಸಿಕೊಟ್ಟದಿ ಅರಣ್ಯದೊಳಗ.
ಹಾ ಕರೆ ಐತಿ.
ಹೆಣ್ತಿ ಮೂರ್ ತಿಂಗಳ ಹೊಟ್ಲಿದ್ದಳ ಅವಾಗ ಅರು ಆಗ್ಲಿಲ್ಲ.
ಹಾ
ತ್ರಿಕಾಲ ಜ್ಞಾನಿ ರಾಮ ಇದ್ದಿಲ್ಲ ನೀ.
ಹಾ ಹಾ
ಸೋಮ ಅಣಬಾರದತ್ ಬಿಡ್ಲಾಕತ್ತೀವಿ ನಿನಗಿಷ್ಟನ.
ಬಿಡ್ಬೇಡ ನೀ.
ರಾಮಾಯಣಿ ಮಹಾಭಾರತ ಲ್ಯಾಕಲೆ ಬಂದ್ರೆ ಹೇಳಿ ಕೇಳಿ ಮಣ್ಣು ಕೊಟ್ಟು ಹೋಗೋ ಮಗಳದ ನಿನ್ನ.
ಹಾ
ಯಾಕಂದ್ರ ಹೆಂಡತಿ ಮ್ಯಾಲ ವಿಶ್ವಾಸ ಇದ್ದಾವ ಯಾವಾಗನು ಅಗ್ನಿ ಪರೀಕ್ಷೆ ಮಾಡ್ಸಂಗಿಲ್ಲ.
ಹಾ ಹೌದು.
ಕರೆ ಇವ ರಾಮ ಮಾಡ್ಕೊಂಡು ಹೆಂಡತಿನ ಸೀತಾದೇವಿನ ಅಗ್ನಿ ಪರೀಕ್ಷೆ ಮಾಡಿಸ್ಯಾನ.
ಮಾಡ್ಸ್ಯಾನ.
ತ್ರಿಕಾಲ ಜ್ಞಾನಿ ಅದಿ, ಮಂದಿ ಹೆಣ್ಮಕ್ಳ ಮೇಟಿಗೆ ಹಸ್ತನತ್ ಹೇಳ್ತಿ, ಮನಿ ಹೆಣ್ಮಕ್ಳ ಮೇಲೆ ಸಂಶಯ ಮಾಡ್ತಿ.
ಹಾ ಹಾ ಹೆಂಗ?
ಮ ನೀ ಹೆಂಗ ದೊಡ್ಡವ ರಾಮ?
ಹಾ ಇವ್ ರಾಮ ಅಲ್ಲಿ, ಇವ ಇವ್ ಲಕ್ಷ್ಮಣದ ನೀವು.
ಹಾ ಇವ ಅವ್ರ ತಮ್ಮ ಬಂದಾನ್ರಿ ಇಲ್ಲಿ. ಅವ್ನ ರಾಮ ಅವ್ರ ತಮ್ಮ, ಇವ ಲಕ್ಷ್ಮಣ.
ಹಾ ಅವ್ರ ಅಪ್ಪ ಬಂದ ನೋಡಿ ಹಿಂದೆ ಭೀಮ.
ಭೀಮ ಅವ ಭೀಮ ಅಲ್ಲ, ದಸರಾ ತಿರುದಿತ್ತವ.
ಹ್ಮ್
ಅದಕ್ಕ ರಾಮ ಇದ್ದವ ಅಹಿಲ್ಯದೇವಿನ ವಿಷಾನ.
ಹಾ ಅಭಿಷಾನ ಯಾಕ
ಅಲ್ಲಿ ಒಂದು ಅಗದು ಬೇರೆ ಆಗ್ಯದ ರೀ. ಅಹಿಲ್ಯಾದೇವಿನ ಎಬ್ಸ್ಬೇಕಾದ್ರ ನಿಮ್ಮ ಇಂದ್ರ ದೇವ ಮಾಡಿರುವಂತ ಕಪಟ ನಾಟಿ ಇತ್ತು ಅದ್ರೊಳಗ.
ನೀವು ಮಾಡಿರಿ ಮೊದಲು ಪಸಿಕಿ ದಗದ.
ಒಳಗ ದಗದ ಸುಮಾರು ಮಾಡ್ಯಾರ ನೀವು ಗಂಡ ಹಾಡೋರು.
ಹಾ ಹಾ
ಈಗ ನೋಡ್ರಿ, ಗಂಡ ಹೆಂಡತಿ ಸಂಸಾರ ಎಲ್ಲಿ ಚಂದ ನಡೆದಿರ್ತೈತಿಲೆ ಅಲ್ಲಿ ಬೆಂಕಿ ಹಚ್ಚು ದಗದ ಮಾಡಬಾರ್ದು ಯಾವಾಗನು.
ಹಾ ಇವ್ರ ದಗದ ಅದ ಐತಿ.
ಯಾವ ಗೌತಮ ಋಷಿ ಆ ಮತ್ತ ಅಹಿಲ್ಯಾದೇವಿ ಗಂಡ ಹೆಂಡತಿ ಸಂಸಾರ ಚಂದ ಮಾಡ್ಲಕ್ ಹತ್ತಿದ್ದು, ಅದ್ರಾಗ ಹೋದ ಬೆಂಕಿ ಒಗದ ನೋಡ್ರಿ ಕಣದಾಳ ಇಂದ್ರದೇವ.
ಹಾ ಅವ್ರು ಚಲೋ ಇದ್ದ. ಹಾ ಹಾ ಹಾ
ನೋಡ್ಲಾರ್ದಂತ ಯೌವನ ಆಕಿ ರೂಪ ಆಕಿ ಚೆಲುವಿಕ್ಕಿಗೆ ಮೋಹ ಹೋದ.
ವಾದ
ಈಕಿನ ಒಮ್ಮೆರೆ ಅನುಭೋಗಿಸಿ ಬಿಡ್ಬೇಕು ಅನ್ನುವಂಥ ಹಠ ತೊಟ್ಟ ಇಂದ್ರದೇವ
ಖರೆ ಐತಿ.
ಒಂದು ವಿಚಾರ ಮಾಡಿದ, ಇನ್ನು ಹೆಂಗ ಮಾಡ್ಲಿ ನಾನು?
ಹಾ ಗೌತಮ ಇಲ್ಲದ ಎಳೆದಾಗ ಹೋಗ್ಬೇಕ.
ಗೌತಮ ಇಲ್ಲದ ಎಳೆದಾಗ ಹೋಗ್ಬೇಕಂದ್ರ ಹೋಗ್ಲಕ್ಕ ಬರಂಗಿಲ್ಲ, ನಾನ ಒಂದು ಐಡಿಯಾ ಮಾಡ್ಬೇಕಂದಿವ ಯಾರ? ಇಂದ್ರದೇವ.
ಏನ
ರಾತ್ರಿ ಬಾರ ಒಂದಾಗಿತ್ತು.
ರಾತ್ರಿ ಬಾರ.
ಹುಂಜಾಗಿ ಕೂಗಿ ಬಿಟ್ಟು ಹೊರಗ ಅಂಗಳಾಗ ನಿತ್ತ.
ಹಾ ಹಾ ಹಾ
ಹುಂಜಾಗಿ ಕೂಗಂಟ್ಲೆ ಇದು ಮೊಳ ಗೌತಮ ಮನ್ಯಾಗ ಮನ್ಕೊಂಡಿತ್ತು ಹೆಣ್ತಿ ಮಗಲಾಗ. ಇದಕ್ರಿ ಅರು ಆಗ್ಬೇಕಿಲ್ರಿ, ಏನ ಬೆಳಕಾಗಿಲ್ಲ, ಇದ್ರೋಗ ಏನೋ ಮೋಸ ಆಗೈತೆ ಅಂತ ತಿಳಿಲಿಲ್ಲ ಇದಕ್ಕೆ.
ಇನ್ನ ಬೆಳಕಾಗಿಲ್ಲತ್ತ. ಇದು ಕೋಳಿ ಕೂಗೋಣ ಎದ್ದು ಹೋಗೇ ಬಿಡ್ತಿದ
ಯಾವಾಗ ಇದು ಹುಂಜ ಕೂಗಿತ್ತು ನೋಡ, ಕೈಯಾಗ ಒಂದು ಕಮಾಂಡ್ ಹಿಡ್ಕೊಂಡು ಎದ್ದು ನಡೆದಿವ್ ಹೊಳಿ ಜಳಕಕ್ಕ.
ಜಳಕಕ್ಕ.
ಇವ ಜಳಕಕ್ಕ ಹೋದ, ಇಂದ್ರದೇವಗ ಸಾಗಿಸ್ತು.
ಹಾ ಸಾಗಿಸ್ತು.
ಹೆಣ್ತಿ ಗೊತ್ತಿತ್ತು ಮುಂಜಾನೆ ನಾಲ್ಕು ಗಂಟೆಕಂದ್ರ ಗಂಡ ಎದ್ದು ಹೋಗ್ತಾನಂತ ಹೇಳಿ.
ಹಾ
ಇದು ರಾತ್ರಿ ಬಾರದ ಎದ್ದು ಹೋಗ್ತೈತಿ ಅಂತ ಅದಕ್ಕೇನ ಕನಸು ಬಿದ್ದತ್ತೇನ ಆಕಿಗೇನ?
ಇಲ್ಲ ಇಲ್ಲ.
ಇವ್ ಹೋಗಾಗೂ ಹೇಳಲಿಲ್ಲ, ಸುಮ್ಮ ಎದ್ದವನ ಎದ್ದು ಲಗ ಲಗ ನಡೆದ್ ಹೋದ.
ಹಾ ಹಾದ.
ಇವ ಇಂದ್ರ ಕರೆ ಕರೆ ಇಂದ್ರ ತನ್ನ ಅಸಲಿ ರೂಪದೊಳಗೆ ಹೋಗಿ ಅಹಿಲ್ಯಾನ ಸಂಗಟ ಭೋಗ ಕೊಟ್ಟಾಗ ಅಹಿಲ್ಯ ಕೆಟ್ಟಿದಳಂದ್ರ ಅದು ಅಹಿಲ್ಯಾನ ತಪ್ಪ.
ಹಾ ಹೌದ್.
ನೀ ನಿನ್ನ ಅಸಲಿ ರೂಪದಾಗ ಹೋಗೋದಿತ್ತು, ರೂಪ ಬದಲಿ ಮಾಡಿ ನೀವು ಇಂದ್ರದೇವ ಗೌತಮ ಋಷಿ ವೇಷ ತೊಟ್ಟು ಹೋಗ್ಯ ನೀವು ಒಳಗೆ.
ಇವ್ ಹೆಂಗ ಹೋದ? ಯಾರ್ದ? ಆಕಿ ಗಂಡನ ವೇಷ ಹೋಗ್ಯಾನ.
ಆಕೆ ಗಂಡನ ವೇಷ ತೊಟ್ಟ ಹೋಗಿ ಆಕಿ ಶರೀರ ಮುಟ್ಟಿದ.
ಹಾ
ಅನುಕೋಟಿ ಇದೇನ ಗೌತಮ ಋಷಿ ಹೋಗಿತ್ತಲ್ಲ ಹೊಳಿ ದಂಡ್ಯಾಗ, ನೀರ ಚಲನೆ ವಲನೆ ಆಗುವ ಸ್ತಬ್ಧವಾಗಿ ನಿಂತಿತ್ತು.
ಹಾ ರಾತ್ರಿ ಬಾರದಾಗ ನೀರು ಮಕ್ಕೋತೈತಿ.
ಬಾರದಾಗ ಮನಕೋತೈತಿ ನೀರ, ಚಲನ ವಲನೆ ಆಗಂಗಿಲ್ಲ.
ಹಾ ಹಾ ಹಾ
ಇವ ಅಂದ ಗೌತಮ ಋಷಿ, ಏ ಮೋಸ ಆಗೈತಿ ನನಗಂದಿವ.
ಏನೋ ದಗದ್ ಬ್ಯಾರೆ ಆಗೈತಿ.
ಅವಾಗ ಅವಾಗ ಗೊತ್ತಾತ, ಓಡಿ ಬಂದ ನೋಡ್ತಾನ.
ಆವಾಗ ಗೊತ್ತಾತಿ ಅವಂಗ. ಹೊರಗೆ ನಿತ್ತ.
ನೋಡಗುಡದ ಅಲ್ಲಿ ಒಂದ್ ಅಗದಾತ್ರಿಪ.
ಹಾ
ಹೊರಗೆ ಬಂದ ನಿಂದಿರ್ತಾನು, ಏ ಇಲ್ಲ ಅತ್ತ ಒದರ ಗುಡದ ಇದು ಗೌತಮನ ವೇಷ ತೊಟ್ಟಿತ್ತಲ್ಲ, ಇಂದ್ರದೇವ ಕಚ್ಚಿಡಿಲ್ಲ ಮಾಡ್ಕೊಂಡು ಓಡಾಡತ್ತಿತ್ತಿದ್ ಒಳಕ್ ಹೋಲಿದಾಗ.
ಹಾ ಒಂದು ಹೆಡಿಗೆ ಹೇತಿತ್ತಿದ್ ಒಳಗ.
ಅವ ಕೇಳ್ತಾನ, ನಾಡಾಗಿಲ್ಲ ಕೋಪಿಷ್ಟದಾನ ಗೌತಮನ ಹೆಂಗ ಹೋಗ್ಲಿ ಹೊರಗಂದಾಗ ಅವಾಗ ಒಂದು ವಿಚಾರ ಮಾಡಿದಿವ, ಯಾರ?
ಹಾ ಹಾ
ಇಂದ್ರದೇವ.
ಏನ?
ಇನ್ನು ಜರ್ಕರ್ ಅಸಲಿ ರೂಪದಾಗ ಹೋದ್ನಂದ್ರ ಶ್ರಾಪ ಕೊಡ್ತಾನ ಬಾ ಅಂತೇಳಿ ಬೆಕ್ಕಾಗಿ ಬಚ್ಚಲ ಮೂರಿಲೆ ಓಡ್ಲಕ್ ಹೊತ್ತ ಹಿಂದ ಬೆಕ್ಕಾಗಿ ಓಡಿದ ಓಡಿದ ಈ ಗೌತಮ್ ಋಷಿ ನೆದರ್ ಬಿತ್ತ.
ಹಾ ಹಾ ಓಡಿದ
ಗೌತಮ್ ಋಷಿ ಹೇಳ್ತಾನೆ, ಏ ಇಂದ್ರ, ನನ್ನ ಹೆಣ್ತಿದ ಬರೇ ಒಂದು ಯವನಿ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರ ಮಗನ, ನಿನ್ನ ಶರೀರ ಎಲ್ಲ ಸಾವಿರಾರು ಯವನಿ ಆಗಲಿ ಹೋಗತ್ತೇಳಿ ಶ್ರಾಪ ಕೊಟ್ಟ ಬಿಟ್ಟ ಗೌತಮ್ ಋಷಿ ಇಂದ್ರದೇವಗ.
ಹಾ ಹಾ ಏನಾದ್ರೂ ಬೆಕ್ಕಿಗೆ
ಅದಕ್ಕ ಏನಾದ್ರೂ ಬೆಕ್ಕಿಗೆ ಮೈ ಅಂತ ಮೈ ಎಲ್ಲ ಕಲಿ ಅದಾವ ನೋಡು, ಟಿಬಕ್ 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 ಯವನಿಯಾಕರ್ ಕಲಿ ಅದಾವ.
ಹಾ ನೀವು ಮಾಡಿದ ಕರ್ಮವು
ನೀವು ಮಾಡಿದ ಕರ್ಮ ನಿಮ್ಮ ಸುತ್ತ ಹೊತ್ಕೊಂಡೈತಿ, ಅದ ಬೆಕ್ಕಿಗೆ ಸಹಿತ ಬಿಟ್ಟಿಲ್ಲ.
ಹಾ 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 ಏನತ್ತ?
ಹಂಗ ಅವಾಗ ಹೇಳ್ತಾನ, ತಿಳಿದೋ ತಿಳಿಯಲ್ದೋ ನಿನ್ನ ತಪ್ಪಾಗ್ಯದ, ಹಿಲ್ಯ ಕಲ್ಲಾಗಿ ಬೀಳನಿ ಅಂತೇಳಿ ಶ್ರಾಪ ಕೊಟ್ಟ.
ಹಾ
ಯಾರ ಸಂಬಂಧ? ನೀ ಮಾಡಿದ ರಾಡಿಗೆ ಹೇಗೆ ಆಕಿ ತಪ್ಪಾಗಿ ಬೀಳ್ಬೇಕಾತ ಕಲ್ಲಾಗಿಲ್ಲಿ.
ಖರೆ ಐತಿ.
ಹಂಗ ಎಲ್ಲಿ ಗಂಡ ಹೆಂಡತಿ ಸಂಸಾರ ನೆಟ್ಟಗ ನಡೆದಿರ್ತದಲ್ಲ ಅಲ್ಲಿ ಬೆಂಕಿ ಹಚ್ಚೋದಾಗದ ಮಾಡಬೇಡ, ಮೊದಲಿದ್ ನಿನ್ ತಲೆಯಾಗಿರ್ಲಿ.
ಇರ್ಲಿ.
ಇದು ನಿನ್ನ ಯಾವಾರ ತಪ್ಪು ಹಾಕಿದಲ್ಲ, ತಪ್ಪು ನಿಂದೈತಿದ್ರದ.
ಹಾ ನಮ್ಮ ಕೃಷ್ಣ ದೊಡ್ಡ ಮತ್ತೇನ?
ಏನ ಕೃಷ್ಣ ಬಾಳ ದೊಡ್ಡವ. ಈಗ ಅಪ್ಪನ ಬೆಳೆಸ್ಲಕ್ಕ ಬಂದಿ, ಅಪ್ಪದ ಗಂಡ ದೇವ್ರನ್ನ ದೊಡ್ಡವ ಮಾಡ್ಲಕ್ಕ ಬಂದಿ.
ಹಾ
ಗಂಡ ದೇವ್ರ ದೊಡ್ಡ ಇದ್ದು ಅಂದ್ರ ಗಂಡ ಗಂಡಾಗೆ ಉಳಿಬೇಕ, ಒಳಗ ಹೆಣ್ಣಾಗಬಾರ್ದವ.
ಮತ್ತೆ ಏನಾಕತಿ? ಹೆಣ್ಣಕ್ಕಾಗ್ತಾವ ಹೆಣ್ಣ.
ಆ ಕೃಷ್ಣ ದೇವ್ರ ದೊಡ್ಡವ ಅಂದದಿ, ನಿನ್ನ ಕೃಷ್ಣ ದೇವ್ರ ಸುದ್ದಿ ಹೇಳ್ತಾನೆ ಕೇಳ.
ಹಾ
ಗಂಡ ದೇವ್ರ
ನಡೀಲಿ ಸಣ್ಣಂಗೆ.
ಏದೋ ಅಲದ ಕೃಷ್ಣ ಬಾಳ ದೊಡ್ಡವ ಅಂತ ಹೇಳ್ತಿ, ನಿನ್ನ ಕೃಷ್ಣನ ಸುದ್ದಿ ತಗದ ಕೊಡವೆ ನಿತ್ತ ಮಂದ್ಯಾಗ. ಸತ್ಯ ಬಾಮ ಎದ್ದಕ್ಕೆ ಪೂಜೆ ಹಾಕಿಳೋ ತನ್ನ ಮನಿಯಾಗ. ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ರಿ ಪೂಜಾದ ಒಳಗ. ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾ. ಏ ಒಟ್ಟ ಗಣಸ್ರ ಹೋಗುವುದಿಲ್ಲ ಶಕ್ತಿ ಪೂಜೆದಾಗ, ಏನ ನಾನು ಹೆಂಗ ಹೋಗಲಿ ಅಂದು ಆಗಿನ ಗಳಿಗ್ಯಾಗ. ಸ್ವತಃ ಇವರ ಕೃಷ್ಣ ಕೂತ ವಿಚಾರ ಮಾತ್ರ ಮಾಡಿದಾನು. ಏ ಸೀರೆ ಒಂದ ಉಡಬೇಕಂದು ತನ್ನ ಮನದಾಗ. ಅಂತ ಕೃಷ್ಣ ದೇವ್ರ ಸೀರೆ ಉಟ್ಟ ನಿತ್ತು ಗಳಿಗ್ಯಾಗ. ಸೀರೆ ಉಟ್ಟ ಕೊರವಂಜಾಗಿ ಹೋದೋ ಕೇಳ್ರಿ ಆವಾಗ.
ಏ ನಿನ್ನ ಕೃಷ್ಣ ದೊಡ್ಡವಿದ್ರ ನನ್ನ ಸೀರೆ ಉಡಬಾರ್ದೆ. ಏ ಯಾಕ ಸೀರೆ ಉಟ್ಟಿ ಕೊರವಂಜಾದೇವ ಸೀರೆ ಉಟ್ಟ ಉಡವ ಲ್ಯಾಕ ಕೂಸಿನ ತಂದನ ಬಾಗಲಾಗ. ಗಂಡ ಎದ್ರ ಅಟ್ಟ ಮನ್ಯಾಗ ಮಕ್ಕಳ ಆಗ್ತಾವಂತಿ ನನಗ. ಏ ಜರ ಸಂಶಯ ಬರ್ತದಪ್ಪ ಮಕ್ಕಳ ಒಳಗ. ಕೃಷ್ಣ ಗಂಡ ಕೂಸಿನ ತರಬೇಕಾದ್ರ ತನ್ನ ಬಗಲಾಗ. ನಿಮ್ಮ ಕೃಷ್ಣಗ ಯಾವ ಗಂಡ ಎದ್ರ ದೇವಲೋಕದಾಗ ತಮ್ಮ ದೇವಲೋಕದಾಗ. ಏ ಏದೋ ಅಲದ ಕೀಚಕನ ಹೊಡಿಬೇಕಾದ್ರ ಭೀಮಸೈ. ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವ ನಮ್ಮ ಸೀರೆ ಉಟ್ಟ ಹಾದೋ ತಮ್ಮ ಗರಡಿಯ. ಅಂತ ನಿನ್ನ ಮೂರ ಲೋಕದ ಗಂಡ ಅರ್ಜುನ್ ಅಂತಾರವ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಕೇಳು ಆವಾಗ. ಆ ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸ ಬಂದಾಗ ಒಂದ ವರ್ಷ ಅಜ್ಞಾತವಾಸ ಎತ್ರಿ ಆಗಿನ ಗಳಿಗ್ಯಾಗ. ಏ ರೂಪ ಬದಲಿ ಮಾಡಿ ಇವರು ನಿತ್ಯರ ಮಾತ್ರ ಕೇಳ್ರಿಯಾಗ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯ ಅಲ್ಲಿ ಅರ್ಜುನ ಸೀರೆ ಉಟ್ಟ ಒಂದ ವರ್ಷ ನಿತ್ತಾಗ. ಹಾ ಏನಾಗ್ಯದಪ್ಪ?
ಹಾ
ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟು ಒಂದ್ ವರ್ಷ ನಿತ್ತ ವಿರಾಟ್ ರಾಜನ ಮನ್ಯಾಗ ಭ್ರಮೀಳೆ ಅಂತ ಹೇಳಿ ನಾಮ ಪಡೆದಾನ.
ಹಾ ಹೌದು, ಉತ್ತರ ಕುಮಾರನ ತೇಲಿ.
ಉತ್ತರನ ಕುಮಾರ ಅಲ್ಲಿ ದಗದಾಗೈತ್ರಿ.
ಹಾ
ಹಂಗ ಬಯನ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮೀಳೆ ಅಂತ ಹೇಳಿ ನಾಮ ಪಡೆದ.
ಇವ್ ಇವ್ ಮೂರ್ ಲೋಕದ ಗಾಂಡಿವ್ ಇವ್ ಅವ ಒಂದು ಪೂರ ಒಂದು ವರ್ಷ ಸೀರಿ ಉಟ್ಟ, ಮತ್ತೆ ಅವ ಉಟ್ಟ.
ಮೂರ್ ಲೋಕದ ಗಂಡಿವ ಅರ್ಜುನ ಒಂದ್ ವರ್ಷ ಸೀರೆ ಉಟ್ಟ. ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ ಸೀರೆ ಮಾಡ್ಯಾವ.
ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ, ಸೀರೆ ಕೆಲಸ ಮಾಡ್ಯಾವ.
ದೊಡ್ಡ ಇದ್ಯಲ್ಲ, ನನ್ನ ಸೀರೆ ಉಡ್ದೆ ನಿನ್ನ ಕೊಳಂಬಿದ್ದಿತ್ತು.
ಹಾ, ತಾಕತ್ವಾ ನೀತಿ.
ಅಪ್ಪನ ಬೆಳೆಸಲಕ್ ಬಂದಿ ಸಾವಿರಾನಿ ಬಲವುಳ್ಳ ಭೀಮ ಇದ್ದ.
ಹಾ ಒಂದ ಜಾಗದಾಗ ಅಲ್ಲ, ಸಂದಿಗೆ ಸಾವಿರ ಆನಿ ಸತ್ತಿ.
ಒಂದ ಜಾಗನ್ಯಾಗ ಅಲ್ಲ, ಸಂದಿಗೆ ಸಾವಿರ ನೀ ಬಲ ಉಳ್ಳ ಭೀಮಿದ್ದ.
ಹಾ.
ಯಾಕೋ ಮಗನ ಅಂತ ಹೇಳಿ ಹಂಗ ಹೋಗ್ಬೇಕಾಗಿತ್ತು ಗರಡಿ ಮನ್ಯಾಗ.
ಹೋಗಿದ್ರೆ ಇವನು ಉಪರಾಟಿ ಹಸ್ತು ಕೊಡ್ತಿದ್ದ ಅವನು.
ಕೀಚಕಿದ್ದವ್ ನಾಡಾಗಿಲ್ಲ ಕೆಟ್ಟ.
ಹಾ.
ಇವ್ ಭೀಮ್ ಅಂದಿವ, ಅವ್ರ ಹಿಂದ ಸೂರ್ ಬಾರಿಸ್ತಾನ ನೋಡ್ರಿ ಭೀಮ.
ಹಾ.
ಇವಂದ ದ್ರೌಪದ ಆ ಮಗ ಸೀರಿ ಮ್ಯಾಲ ಮನಸ್ಸು ಮಾಡ್ಯಾನಂದ್ರ ನನಗೊಂದು ಸೀರಿ ತಾ ಸೀರಿ ಉಟ್ಕೊಂಡು ಲಡಾಯಿ ಮಾಡ್ತಾನಂದಿವ್.
ಸಿರಿ ಉಟ್ಕೊಂಡು ಹೋದ ಅಲ್ಲಿ.
ಇವ್ ಬಂದನ್ರಿ ಅಪ್ಪ ದೊಡ್ಡವ ಅಂತ ಹೇಳಿ. ಅಪ್ಪ ದೊಡ್ಡವಂದಿ ಚಂದ್ರಗುಪ್ತ ಅರಸ ಇಂಥ ಕೆಲಸ ಮಾಡ್ಯಾನ ತಪ್ಪನ ಕಮ್ಮಿ ಮಾಡಿ ಕೊಟ್ಟನೆ.
ಹಾ.
ಗಂಡ ದೊಡ್ಡವಂದಿ ಧರ್ಮರಾಜ ಹೆಣ್ತಿನ ಸೋತಾನಂತ ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಹಾ.
ಇಲ್ಲಿ ಕೃಷ್ಣ ದೊಡ್ಡವಂದಿ ಸೀರೆ ಉಟ್ಟಾನ ಕೃಷ್ಣ ಪರಮಾತ್ಮ ಕಮ್ಮಿ ಅದಾನ ಅಂತೇಳಿ ಇಲ್ಲಿ ಸೀರೆ ಉಟ್ಟಾನ ಅಂತೇಳಿ ಕೃಷ್ಣ ಪರಮಾತ್ಮನ ಕಮ್ಮಿ ಮಾಡಿ ಕೊಟ್ಟನೆ.
ಇನ್ನ ಯಾವ ಸೀರೆ ಉಟ್ಟು ಮತ್ತ?
ಇನ್ನು ಬಹಳ ಮಂದಿ ಹುಟ್ಟಾರಿ.
ಭಾಳ ಮಂದಿ ಬೇಡ.
ಹನುಮಂತ ಸಹಿತ ಸೀರೆ ಉಟ್ಟಾನ.
ಯಾವಾಗ?
ತಾಯಿ ಗರ್ಭದ ಇವರೆಲ್ಲ ಹೊರಗೆ ಬಂದ ಮೇಲೆ ಹುಟ್ಟಾರ.
ಹಾ.
ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟಾನ.
ಹೆಂಗ?
ಅಂಜನಾದೇವಿ ಗರ್ಭದಾಗ ಕೂತ್ಕೊಂಡ ಹನುಮಪ್ಪ ಒದರ್ತಿದ್ದ, ಯವ್ವ ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವ ಅಲ್ಲ, ಬರೇ ಒಂದ ಚೋಟಿ ಅರ್ಬಿ ನುಂಗ ನಿನ್ನ ಹೊಟ್ಯಾಗ ಕೈಪ ಮಾಡಿ ಸುತ್ತಕೊಂಡ ಹೊರಗೆ ಬರ್ತಾನಂದಾನ ಇದೇ ಹನುಮಪ್ಪ.
ಏನತ್ತ? ಹಾ. ಹೊರಗೆ ಬರವ ಅಲ್ಲ, ಹಾ. ಹಾ.
ಯಾವಾಗ ಒಂದ ಚೋಟಿ ಅರ್ಬಿ ನುಂಗ್ಯಾಳ ನನ್ನ ತಾಯಿ ಅಂಜನಾದೇವಿ, ಅವಾಗ ಕೈಪ ಮಾಡಿ ಕಟ್ಕೊಂಡು ಹೊಟ್ಟೆಗಿರ್ತ ಸೀರೆ ಸುತ್ತಕೊಂಡು ಬಂದಿವ ಕಣ್ಣದಾಳ ಹನುಮಪ್ಪ.
ಹಾ. ಹಾ ಹಾ.
ನಿಮ್ಮ ಅಪ್ಪ ಹುಡುಗ ಹುಡು ಒಳಗೆ ನುಂಗಬೇಕಾಗಿತ್ತಲ್ಲ ಅರಿವಿ.
ಅರಿಬಿ.
ಇವ ಅರಿವಿ ನುಂಗಿರ ಇವನು ತಗದ್ ಬೇರೆ ಐತ್ರಿ.
ಆಂಬುಲೆನ್ಸ್ಗೆ ಫೋನ್ ಮಾಡ್ಬೇಕಾಕತ್.
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ಸೀರೆ ನುಂಗ್ಲಕ್ ಹಚ್ಚುದ್ರಿ ಇವಂಗ.
ಹಾ.
ತಾಯಿ ದಗದ ನಿನಗೇನ್ ನೇಗತ್ತದೋ?
ಮತ್ ಇನ್ನೊಬ್ಬ ಊಟ ಅನ್ನತ್ತ ಅವ ಭಾಳ ದೊಡ್ಡ ಮತ್ ಪಾಂಡ್ರಾಪುರದ ಇಟ್ಟೋ ಬಂದು ಹೇಳತ್ಯಾನ.
ಯಾರ? ಹ್ಞೂ, ಪಂಢರಪುರ ವಿಠಲ ಗೋರ ಕುಂಬಾರ ಕೆಸರಿನ ಒಳಗ ಕೂಸಿನ ತುಳ್ದಾನಲ್ಲ,
ಹಾ. ಅದಕ್ಕೆ ಇಟ್ಟಲ್ ಬಂದಕ್ಕೆ ಕೂಸಿನ ಕೊಟ್ಟಾನು, ದೊಡ್ಡವದಾನು.
ದೊಡ್ಡವ ಅದಾನ. ವಿಠಲರಿ ಹೆಂಗ ದೊಡ್ಡವ? ವಿಟ್.